ಹಾಯ್, ನಮಸ್ಕಾರ. lakshmibaramma ಸೀರಿಯಲ್ನಲ್ಲಿ ಸಂಚಿಕೆ ನಾನ್ನೂರ ಇಪ್ಪತ್ನಾಲ್ಕರಲ್ಲಿ ಏನಿದೆ ನೋಡೋಣ ಬನ್ನಿ. ಇಲ್ಲಿ ವೈಷ್ಣವ್ಗೆ ಕಾವೇರಿ ಹೇಳ್ತಾ ಇರ್ತಾಳೆ, ಈಗ ಸ್ವಲ್ಪ ಬುದ್ಧಿ ಹೇಳು ಲಕ್ಷ್ಮಿಗೆ, ಕೀರ್ತಿ ಬಗ್ಗೆ ಯಾವಾಗಲೂ ಯೋಚನೆ ಮಾಡಿ ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂತೆಲ್ಲ ಕಾವೇರಿ ಹೇಳ್ತಾ ಇರ್ತಾಳೆ. ವೈಷ್ಣವ್ಗೆ ಸಿಟ್ಟು ಬರುತ್ತೆ. ಅಮ್ಮ, ಲಕ್ಷ್ಮಿ ಕರೆಕ್ಟಾಗಿ ಇದ್ದಾರೆ, ನೀವು ಸರಿ ಇಲ್ಲ, ನೀವು ಮಾತಾಡೋ ರೀತಿ ಸರಿ ಇಲ್ಲ ಅಂತೆಲ್ಲ ವೈಷ್ಣವ್ ಅವರಮ್ಮಗೆ ಬೈಲಿಕ್ಕೆ ಶುರು ಮಾಡ್ತಾನೆ. ನಾನು ನೋಡ್ತಾ ಇದ್ದೀನಿ, ಪದೇ ಪದೇ ಪ್ರತಿಯೊಬ್ಬರು ಸೇರಿ ಲಕ್ಷ್ಮಿಗೆ ಯಾಕೆ ಪಟ ಕಟ್ತಾ ಇದ್ದೀರಾ, ಆ ರೀತಿ ಎಲ್ಲ ದೆವ್ವ ಭೂತ ಅಂತೆಲ್ಲ ಯಾಕೆ ಆ ರೀತಿ ಎಲ್ಲ ಹೇಳ್ತಾ ಇದ್ದೀರಾ ಅಂತೆಲ್ಲ ವೈಷ್ಣವ್ ಜೋರಾಗಿ ಬೈಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಗಂಗಾ ಮತ್ತೆ ಅಜ್ಜಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ದೆವ್ವ ಎಲ್ಲ ಹೆಂಗ್ ಬಂತು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಇಲ್ಲಿ ಕಾವೇರಿ ಸ್ವಲ್ಪ ತಿರ್ಕೊಂಡು ಆ ಬೋರ್ಡ್ ನೋಡ್ತಾಳೆ. ನೋಡಿದ ತಕ್ಷಣ ಅಲ್ಲಿ ಮತ್ತೆ ಅಲ್ಲಿ ಕೀರ್ತಿ ಬಂದು ನಾನು ನಿಮ್ಮನ್ನ ಖಂಡಿತ ಸುಮ್ಮನೆ ಬಿಡಲ್ಲ ಅಂತ ಮತ್ತೆ ಈ ಥರ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅವಳಿಗೆ ನೋಡಿದ ತಕ್ಷಣ ಇನ್ನೂ ತುಂಬ ಭಯ ಆಗುತ್ತೆ. ತಕ್ಷಣ ಅಲ್ಲಿ ಗಂಗಾಗೆ ಹೇಳ್ತಾಳೆ, ಗಂಗಾ ಫಸ್ಟ್ ಈ ಬೋರ್ಡ್ ಹರಡ್ಸು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸರಿ ಸರಿ, ನಾನು ಈಗಲೇ ಹೋಗ್ಬಿಟ್ಟು ಸೋಪ್ ತಗೊಂಬರ್ತೀನಿ ಅಂತ ಹೇಳ್ತಾಳೆ. ಸೋಪ್ ತಗೊಂಬರ್ತೀವಿ ಅಂತ ಮಾತ್ರ ಗೊತ್ತಿಲ್ಲ, ಒಟ್ಟಿಗೆ ನನಗೆ ಬೋರ್ಡ್ ಹೊಡಿಸ್ಬೇಕು ಅಂತೆಲ್ಲ ಜೋರಾಗಿ ಹೇಳ್ತಾಳೆ. ಇಲ್ಲಿ ಅಂಕಿತ್ ಮತ್ತೆ ವಿಧಿ ಲಕ್ಷ್ಮಿ ರೂಮ್ ಹತ್ರ ಇರ್ತಾರೆ. ಅಲ್ಲಿ ಅವಳ ತಲೆ ಹತ್ರ ಒಂದು ಡೈರಿ ಮತ್ತೆ ಏನೋ ಇರುತ್ತೆ, ಅದನ್ನ ತಗೊಳ್ಬೇಕಂತ ವಿಧಿ ಹತ್ರ ಹೋಗ್ತಾಳೆ. ತಗೊಳಕ್ ಇನ್ನೇನು ಕೈ ಇಡ್ತಾಳೆ, ಅಷ್ಟರಲ್ಲಾಗ್ಲೇ ಅಲ್ಲಿ ಲಕ್ಷ್ಮಿ ಅವಳ ಕೈ ಹಿಡ್ಕೊಂಡು ಅದನ್ನ ತಗೊಳ್ಳಿಕ್ಕೆ ಬಿಡೋದಿಲ್ಲ. ಗಟ್ಟಿಯಾಗಿ ಕೂಗಾಡ್ತಾಳೆ, ಆದ್ರೂ ಕೂಡ ಅವಳು ಬಿಡೋದಿಲ್ಲ ತಗೊಳ್ಳಿಕ್ಕೆ. ತಕ್ಷಣ ಅಲ್ಲಿಂದ ಅಂಕಿತ್ ಮತ್ತೆ ವಿಧಿ ಅವಳ ಕೈ ತಪ್ಪಿಸ್ಕೊಂಡು ಹಿಂದಕ್ಕೆ ಅದೇ ಓಡಿ ಓಡಿ ಹಿಂದಕ್ಕೆ ಅದೇ ಹೋಗ್ತಾರೆ. ಇಲ್ಲಿ ಅವ್ರಿಗೆ ತುಂಬಾ ಭಯ ಆಗ್ತಿರ್ತೆಯೋ ಏನಾಯ್ತು ಅಂತ ಹೇಳಲಿಕ್ಕೂ ಕೂಡ ಅವ್ರಿಗೆ ಬಾಯಿ ಬರೋದಿಲ್ಲ. ಅಲ್ಲಿಂದ ತಕ್ಷಣ ರೂಮಿಂದ ಬಿಟ್ಟು ಓಡಿ ಅದೇ ಹೋಗ್ತಾರೆ. ಇಲ್ಲಿ ಕಾವೇರಿ ಆ ಬೋರ್ಡನ್ನು ಅಳಿಸ್ಲಿಕ್ಕೆ ಗಂಗಾಗೆ ಹೇಳಿರ್ತಾಳೆ. ಒಂದು ಬ್ರಷ್ ಮತ್ತೆ ಜಗ್ಗಲ್ಲಿ ನೀರು ತರೋಕೆ ಅವಳು ತಂದು ಕೊಡ್ತಾಳೆ. ನಾನೇ ಅಳಿಸ್ಲಾ ಅಂತ ಕೇಳ್ತಾಳೆ ಗಂಗಾ. ಕೊಡಿಲ್ ನಾನು ಅಳಿಸ್ತೀನಿ ಅಂತ ಹೇಳ್ಬಿಟ್ಟು ನೀನು ಹೊರಟೋಗು ಅಂತ ಕಳಿಸ್ತಾಳೆ. ತಕ್ಷಣ ಇಲ್ಲಿ ಕಾವೇರಿ ಆ ಬೋರ್ಡನ್ನು ಅಳಿಸ್ಲಿಕ್ಕೆ ಹೋಗ್ತಾ ಇರ್ತಾಳೆ. ಆದರೆ ಎಷ್ಟು ಅಳಿಸಿದ್ರು ಸಹ ಅಲ್ಲಿ ಮತ್ತೆ ಕೀರ್ತಿ ಬಂದ್ಬಿಟ್ಟು ನೋಡೋ ರೀತಿ ಅವಳಿಗೆ ಕಾಣಿಸ್ತಾ ಇರುತ್ತೆ. ಅವಳು ಕೂಡ ಒಂದ್ಸಲ ನೋಡ್ತಾಳೆ, ಮತ್ತೆ ಅಳಿಸ್ಲಿಕ್ಕೆ ಜೋರಾಗಿ ಅಳಿಸ್ಲಿಕ್ಕೆ ಹೋಗ್ತಾಳೆ. ಮತ್ತೆ ಅಲ್ಲಿ ಕೀರ್ತಿ ಕಾಣೋ ರೀತಿ ಬರ್ತಾ ಇರುತ್ತೆ. ಆಂಟಿ ಆಂಟಿ ಅನ್ನೋದ್ ರೀತಿ ಬರ್ತಾ ಇರ್ತೈತೆ. ಅದ್ರೊಳಗೆ ತುಂಬ ಭಯ ಆಗ್ತಿರುತ್ತೆ. ಆದರೂ ಧೈರ್ಯ ಮಾಡಿ ಅದನ್ನ ಅಳಿಸ್ಲಿಕ್ಕೆ ಹೋಗ್ತಾ ಇರ್ತಾಳೆ. ಅಲ್ಲೂ ಕೂಡ ಅವಳಿಗೆ ಅದೇ ರೀತಿ ಕಾಣ್ತಾ ಇರ್ತೈತೆ. ಇಲ್ಲಿ ಒಂದ್ ಕಡೆ ಗಂಗಾ ಮತ್ತೆ ಸುಪ್ರೀತಾ ಮತ್ತೆ ಅಜ್ಜಿ ಮೂರು ಜನನು ಕುತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಅಡ್ಗೆ ರೂಮಲ್ಲಿ. ಇಲ್ಲಿ ಯಾರು ಬರ್ದಿಲ್ಲ ಅಂತ ಅಂದ್ಮೇಲೆ ಅಲ್ಲಿ ಯಾರು ಬರೆಯಕ್ ಸಾಧ್ಯ, ದೇವತ್ರನೇ ಬರೆಯಕ್ ಸಾಧ್ಯ ಅಂತೆಲ್ಲ ಮೂರು ಜನನು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅಜ್ಜಿ ಕೇಳ್ತಾಳೆ, ದೆವ್ವ ಐತೆ ಇಲ್ಲ ಅಂತ ಹೆಂಗ್ ಕಂಡುಹಿಡಿತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಗಂಗಾ ಹೇಳ್ತಾಳೆ, ನಿಂಬೆಹಣ್ಣು ನಿಂಬೆಹಣ್ಣಿಂದ ಕಂಡುಹಿಡಿಬೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದ್ ಹೆಂಗೆ ಕಂಡುಹಿಡಿತೀಯ ಅಂತೆಲ್ಲ ಅವರು ಕೇಳ್ತಾರೆ. ಅದಾದ್ಮೇಲೆ ಗಂಗಾ ಹೇಳ್ತಾಳೆ, ಇವತ್ತು ರಾತ್ರಿ ನೋಡಿ ನಾನು ಏನ್ ಮಾಡ್ತೀನಿ ಅಂತ, ಒಂದ್ ನಿಂಬೆಹಣ್ಣಿದ್ರೆ ಸಾಕು, ದೆವ್ವ ಐತೋ ಇಲ್ಲೋ ಅಂತ ನಾನು ಕಂಡುಹಿಡಿದು ನಿಮ್ಗೆ ತೋರಿಸ್ತೀನಿ ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ.
ಮತ್ತೆ ಇಲ್ಲಿ ಕಾವೇರಿ ಆ ಬೋರ್ಡನ್ನು ಅಳಿಸಿ ಕೈ ತೊಳಿಲಿಕ್ಕೆ ಅಂತಲ್ಲಿ ವಾಶ್ರೂಮ್ಗೆ ಹೋಗ್ತಾಳೆ. ಅಲ್ಲಿ ತಕ್ಷಣ ಅಲ್ಲಿ ಅವ್ರ ಅತ್ತೆ ಕಣ್ಗೆ ಕಾಣಿಸ್ತಾ ಇರ್ತಾಳೆ. ತೊಳಿ ತೊಳಿ, ಇನ್ನೂ ಜೋರಾಗಿ ತೊಳಿ, ನೀನು ಒಂದು ಕೊಲೆ ಮಾಡಿ ಆರಾಮಾಗಿದ್ದೆ ಅಂದ್ಕೊಂಡಿದ್ದೆ, ಇವಾಗ ಈ ಕೊಲೆ ಮಾಡಿದ್ಯಲ್ಲ, ಕೀರ್ತಿ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಜೀವಂತವಾಗಂತೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಪದೇ ಪದೇ ನಿಮಗೆ ಹಿಂಸೆ ಕೊಟ್ಟು ಕೊಟ್ಟು ನನ್ನನ್ನು ಯಾವ ರೀತಿ ನೀನು ಸಾಯಿಸ್ತೋ ಅದೇ ರೀತಿ ನಿನ್ನ ಕೂಡ ಜೀವ ಇರೋವರೆಗೂ ನಿನ್ನ ಆ ರೀತಿ ಕಾಟ ಕೊಡ್ತಾಳೆ ಅಂತೆಲ್ಲ ಆ ಅಜ್ಜಿ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬ ಸಿಟ್ಟು ಬರುತ್ತೆ. ಸಿಟ್ಟು ಬಂದ್ಬಿಟ್ಟು ಆ ಕನ್ನಡಿನೇ ಹೊಡೆದ್ಬಿಡ್ತಾಳೆ. ಹೊಡೆದ ತಕ್ಷಣ ಅಯ್ಯಯ್ಯೋ ಅವಶ್ಯಕನ ಆಯ್ತಲ್ಲೋ ಅಂತೆಲ್ಲ ಮತ್ತೆ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಅಜ್ಜಿ ಹೇಳುತ್ತೆ, ಇದಿನ್ನೂ ಆರಂಭ ಅಷ್ಟೇ, ಅಂತ್ಯ ಇನ್ನೂ ಭಯಾನಕವಾಗಿರುತ್ತೆ, ನಿನ್ನ ಕೀರ್ತಿ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತೆಲ್ಲ ಜೋರಾಗಿ ಹೇಳ್ತಾ ನಗ್ತಾ ಇರ್ತಾಳೆ. ಇಲ್ಲಿಗೆ ಕಾವೇರಿಗೆ ಮಾತ್ರ ತುಂಬ ಭಯ ಕಾಡ್ತಾ ಇರ್ತೈತೆ. ಇಲ್ಲಿ ಸುಪ್ರೀತಾ ಮತ್ತೆ ಅಜ್ಜಿ, ಕೃಷ್ಣ ಪ್ರತಿಯೊಬ್ಬರು ಕೂಡ ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ನ ಒಂದು ಔಟ್ಸೈಡ್ ಕಡೆ ಕಳಿಸ್ಬೇಕು ಅಂತ ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾ ಇರ್ತಾರೆ. ಇಲ್ಲಿ ನೀನು ಏನು ಮಾತಾಡಲಿಕ್ಕೆ ಹೋಗ್ಬೇಡ, ಲಕ್ಷ್ಮಿ ಹತ್ರ ಏನಿದ್ರು ನಿನ್ನ ಬಗ್ಗೆ ಮಾತ್ರ ಮಾತಾಡಬೇಕು, ಇಲ್ಲಿ ಕೀರ್ತಿ ಬಗ್ಗೆ ಮಾತಾಡಲೇಬೇಡ ಅಂತ ವೈಷ್ಣವ್ಗೆ ಎಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಲಕ್ಷ್ಮಿ ಕೂಡ ರೆಡಿಯಾಗಿ ಬರ್ತಾಳೆ. ತಕ್ಷಣ ಅಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಹುಷಾರಾಗಿ ಹೋಗಿ ಬನ್ನಿ, ಓಕೆನಾ, ಒಂದು ಮೂರು ಸಾವಿರ ಪರವಾಗಿಲ್ಲ, ಆರಾಮಾಗಿ ಹೋಗಿ ಬನ್ನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಇಲ್ಲಿ ಕಾವೇರಿಗೆ ಹೊಟ್ಟೆ ಕಿಚ್ಚು ಬರುತ್ತೆ. ಏನು ಹೊಸ್ದಾಗಿ ಮದುವೆ ಆಗಿ ಬಂದಿರೋ ರೀತಿ ಹೇಳ್ತಾ ಇದ್ದಾರೆ, ಆರಾಮಾಗಿ ಹೋಗಿ ಬನ್ನಿ ಅಂತೆಲ್ಲ ಅಂತೆಲ್ಲ ಅವಳು ಮನಸ್ಸಲ್ಲೇ ಬೈಕೊಂತ ಇರ್ತಾಳೆ. ಇಲ್ಲಿ ಸುಪ್ರೀತಾ ಕೂಡ ಅದೇ ರೀತಿ ಹೇಳ್ತಾಳೆ, ಆರಾಮಾಗಿ ಹೋಗಿ ಬನ್ನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಹೋಗಿ ಬರ್ತೀವಿ ಅಂತೇಳಿ ಅಲ್ಲಿಂದ ಹೊರಗಡೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ತಕ್ಷಣ ಇಲ್ಲಿ ಗಂಗಾ ಬರ್ತಾಳೆ ಬರ್ತಾಳೆ ಬಂದ ತಕ್ಷಣ ಜೋರಾಗಿ ಕೂಗ್ತಾ ಇರ್ತಾಳೆ, ಅಯ್ಯಯ್ಯೋ ನೋಡಿ ಇಲ್ಲಿ ಈ ಮನೇಲಿ ಖಂಡಿತವಾಗಿಯೂ ದೆವ್ವ ಇದ್ದೇ ಇದೆ, ನಾನು ಹೇಳಿದ್ನಲ್ಲ ದೆವ್ವ ಇದೆ ಅಂತ, ನೋಡಿ ನೋಡಿ ಅಂತ ಆ ನಿಂಬೆಹಣ್ಣು ತಗೊಂಬರ್ತಾಳೆ. ಅಲ್ಲಿದ್ದವರೆಲ್ಲ ವಿಧಿ ಹೇಳ್ತಾಳೆ, ಅಯ್ಯೋ ಏನಿದು ನಿಂಬೆಹಣ್ಣು ತಂದಿದ್ಯಾ, ಜ್ಯೂಸ್ ಮಾಡೋದು ನಿಂಬೆ ತಂದ್ಬಿಟ್ಟು ದೆವ್ವ ಇದೆ ಅಂತೆಲ್ಲ ಹೇಳ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ ನೋಡಿ ಇಲ್ಲಿ ಇದು ಒಂದು ಮೂಲೆಯಲ್ಲಿಟ್ಟರೆ ಯಾವ ರೀತಿ ಕೆಂಪಾಗುತ್ತೋ, ಇದ್ರೆ ಮಾತ್ರ ದೆವ್ವ ಇದ್ರೆ ಮಾತ್ರ ಕೆಂಪಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡಿ ತೋರಿಸ್ತೀನಿ ಅಂತ ಕಟ್ ಮಾಡಿ ತೋರಿಸ್ತಾಳೆ. ಇಲ್ಲಮ್ಮ ಇದು ಕುಂಕುಮ ಅಲ್ಲ, ಇದು ಬೇಕಾದ್ರೆ ನೋಡಿ ಅಂತ ಸುಪ್ರೀತ ಕೈಗೆ ಅದನ್ನು ಕೊಡ್ತಾಳೆ. ಅವಳು ಕೂಡ ಚೆಕ್ ಮಾಡಿ ನೋಡ್ತಾ ಇರ್ತಾಳೆ. ಆದರೆ ಅವಳಿಗೆ ಕುಂಕುಮ ಥರ ಅನಿಸೋದಿಲ್ಲ. ಇದೆಲ್ಲ ನೋಡಿತಾ ಇರ್ತಾ ಅಂತ ಕಾವೇರಿಗೆ ತುಂಬ ಭಯ ಕಾಡಲಿಕ್ಕೆ ಶುರು ಮಾಡುತ್ತೆ. ಇವಳು ಬೇರೆ ಈ ರೀತಿ ಹೇಳ್ತಿದ್ದಾಳಲ್ಲ ಅಂತೆಲ್ಲ ಅಂದ್ಕೊಂತ ಮನಸ್ಸಲ್ಲೇ ಪ್ರತಿಯೊಂದು ಕೂಡ ನೆನ್ಸ್ಕೊಂತ ಇರ್ತಾಳೆ. ಅಂದರೆ ಕಾವೇರಿ ಬಂದಿದ್ದು ಮತ್ತು ಲಕ್ಷ್ಮಿ ಬಂದಿದ್ದು ಅದನ್ನ ನೆನೆಸ್ಕೊಂಡು ಮನಸ್ಸಲ್ಲೇ ಭಯ ಪಡ್ತಾ ಇರ್ತಾಳೆ. ಇದಿಷ್ಟು ಈ ಟೈಮಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್.